ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗಣಿಬಂಡೆಯಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಮೂರನೇ ಶ್ರಾವಣ ಶನಿವಾರ ಪ್ರಯುಕ್ತ ಸ್ವಾಮಿಗೆ ವಿಶೇಷ ರೀತಿಯಲ್ಲಿ ದೇವರಿಗೆ ಅಲಂಕಾರ ಮಾಡಿ ಬಗೆ ಬಗೆಯ ಹೂಗಳನ್ನು ಶೃಂಗಾರ ಮಾಡಿ ದೇವರನ್ನ ಅಲಂಕಾರ ಮಾಡಿದರು. ಈ ಸಮಯದಲ್ಲಿ ದೇವರನ್ನ ತಾಲೂಕಿನ ಹಾಗೂ ಜಿಲ್ಲೆಯ ಸಹಸ್ರಾರು ಜನ ದೇವರ ದರ್ಶನವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾದರು. NKST4 news bureau, Kolar.
Mangalam ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ.
photo ಅಷ್ಟೇನಾ? ವಿಡಿಯೋನಾ? ಸ್ವಲ್ಪ ಹತ್ರ ಕೂತ್ಕೊ.
ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪ.
ఏం లే, కొంచెం మేము లేక ఎత్తుకొని వస్తే దేవుడి ముందర పెట్టిస్తే దాంట్లో మిక్స్ చేసుకునేసి వీళ్ళు ఇస్తా అంటారా వాళ్ళ జతలే వాళ్ళు దీని పేసి మీరు ఇచ్చేదా మీరు ఇచ్చే అట్లా ఏమైనా టైప్ చేసి చేసుకోవచ్చు.
ಓಂ ನಮೋ ವೆಂಕಟೇಶಾಯ. ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಹೋಬಳಿಯಲ್ಲಿ ಬರುವಂತಹ ಇತಿಹಾಸ ಪ್ರಸಿದ್ಧವಾದಂತಹ ಗಣಿಬಂಡೆ ಕ್ಷೇತ್ರ. ಇದು ಒಂದು ಬೇಜೇರ ಗ್ರಾಮವಾಗಿದ್ದು, ಇದರ ದೇವಾಲಯದ ಗರ್ಭಾಲಯವನ್ನು ಗಂಗರಸರ ಕಾಲದಲ್ಲಿ ನಿರ್ಮಿಸಲಾಗಿದ್ದು, ಅನಂತರ ಅಂತರಾಲಯ ಮತ್ತು ಹೊರಾಂಗಣವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಅಭಿವೃದ್ಧಿಪಡಿಸಲಾಗಿರುತ್ತದೆ. ಈ ದೇವಾಲಯದ ಮೂಲ ವಿಗ್ರಹವು 13-14ನೇ ಶತಮಾನದ ವಿಗ್ರಹವಾಗಿದ್ದು, ಗರುಡಪೀಠೆಯ ಕೃಷ್ಣಶಿಲೆಯ ಮೇಲೆ ನಿಂತಿರುವಂತಹ ಸಾಲಿಗ್ರಾಮ ಮೂರ್ತಿಯಾಗಿದೆ. ಇದೊಂದು ಎತ್ತರವಾದಂತಹ ಶಿಖರದಲ್ಲಿ ಇರುವುದರಿಂದಾಗಿ ತನ್ನ ಅತಿ ಹೆಚ್ಚಾದಂತಹ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಈ ಕ್ಷೇತ್ರದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಕಾಣಬರುವಂತಹ ಅಪರೂಪ ಅಂದರೆ ಈ ಒಂದು ದೇವಾಲಯದ ನವರಂಗ ಮಂಟಪದಲ್ಲಿ ಬಂದಿರುವಂತಹ ಅರಳಿ ಗಿಡ. ಇದು ಮೇಲ್ಗಡೆ ಯಾವುದೇ ಬೇರುಗಳಿಲ್ಲದಿರ ಕೆಳಮುಖವಾಗಿ ಬಂದಿದ್ದು, ಅದಕ್ಕೆ ಯಾವುದೇ ರೀತಿಯಾದಂತಹ ಸೂರ್ಯನ ಕಿರಣ, ನೀರು ಇತ್ಯಾದಿಗಳ ಅವಶ್ಯಕತೆ ಇರುವುದಿಲ್ಲ. ಮತ್ತು ಈ ಕ್ಷೇತ್ರದ ಸಿಂಹದ್ವಾರದ ಮುಂಭಾಗದಲ್ಲಿ ಮತ್ಸ್ಯಾಕೃತಿ ಇದ್ದು, ಅದರ ನೇತ್ರದ ಕೆಳಗಡೆ ನಿಂತು ಭಕ್ತಾದಿಗಳು ಏನಾದರೂ ಭಗವಂತನಲ್ಲಿ ಪ್ರಾರ್ಥನೆಗೈದರೆ ಅವರ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬುದು ಈ ಕ್ಷೇತ್ರದ ಪ್ರತೀತಿ. ಮತ್ತು ಇದು ಎತ್ತರವಾದಂತಹ ಬಂಡೆಯ ಮೇಲಿರುವುದರಿಂದ ಅತಿ ಹೆಚ್ಚು ಧನಾತ್ಮಕವಾದಂತಹ ಶಕ್ತಿಯನ್ನು ಪ್ರಸರಿಸುವಂತಹ ಒಂದು ವಿಶೇಷವಾದಂತಹ ಸ್ಥಾನವಾಗಿರುತ್ತದೆ. ಓಂ ನಮೋ ವೆಂಕಟೇಶಾಯ.